Hi friends, welcome to channel Vaishu putt kutumba volg. Friends, ಎಲ್ಲರೂ ಹೆಂಗದೀರಿ? ಆರಾಮದೀರಿ? ನಾವಂತೂ ಆರಾಮದೀವಿ ರೀ, ನೀವು ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ ನೋಡಿರಿ. ಫ್ರೆಂಡ್ಸ್, ಇವತ್ತು ಸಂಡೇ ವ್ಲಾಗ್ ನೋಡಿರಿ. ಬೆಳಗ್ಗೆ ನಾನು ವ್ಲಾಗ್ ಶೇರ್ ಮಾಡಕತ್ತೀನಿ. ಈಗ ಸಂಡೇ ಬೆಳಗ್ಗೆ ಶ್ರೀಹಾಂದ ಸೂಟಿ ಐತೆ ನೋಡ್ರಿ. ಇವತ್ತು ಬೆಳಗ್ಗೆ ನಾವು ಯಾರೂ ಲಘು ಎದ್ದಿರಲಿಲ್ಲ, 8-9 ಗಂಟೆಗೆ ಎದ್ದು ನೋಡ್ರಿ. ಫ್ರೆಂಡ್ಸ, ಶ್ರೀಹಾನ್ ಅಂತೂ ನಿನ್ನೆನ ಹೇಳಿಟ್ಟಿದ್ದ, ಮಮ್ಮಿ ನನಗೆ ಲಘು ಎಬ್ಬಿಸ್ಬೇಡ ಅಂತೇಳಿ. ಯಾಕಂದ್ರೆ ಅವಂಗೆ ನಿದ್ದೆ ಅಂದ್ರೆ ಭಾಳ ಇಷ್ಟ ರೀ, ಭಾಳ ಮನ್ಕೋಬೇಕಂತ ಇಷ್ಟಪಡ್ತಾನವ. ಅದಕ್ಕೆ ನಾನು ಅವಂಗೆ ಲಘು ಎಬ್ಸಿರ್ಲಿಲ್ಲ ರೀ. ಭಾಳ ಹೊತ್ತಿಗೆ ಎದ್ದ, ಆಮೇಲೆ ಜಳಕ ಅದು ಮಾಡಿ ಈಗ ರೆಡಿಯಾಗಿ ಕುಂತಾನೆ ರೀ. ಫ್ರೆಂಡ್ಸ, ಇದು 5 ಲೀಟ್ರ್ ಎಣ್ಣೆ ಐತಿ, ನಮ್ಗೆ 3 ತಿಂಗಳಾದರೂ ಆಗ್ತೈತೆ ರೀ ಇದು. ಒಂದೊಂದು ಸಲ ದೊಡ್ಡ ಡಬ್ಬಿ ತಂದಿರ್ತಾರೆ, ಇಲ್ಲಾಂದ್ರೆ ಇದು ಸಣ್ಣ ಡಬ್ಬಿ ತಂದಿರ್ತಾರೆ. ಇವತ್ತು ಸಣ್ಣ ಡಬ್ಬಿ ತೊಗೊಂಬಂದಾರ ನೋಡಿರಿ. ಲಾಸ್ಟ್ ಟೈಮು ಇದೇ ಥರ ಡಬ್ಬಿ ತೊಗೊಂಬಂದಿದ್ದೆ ರೀ, ಈಗ ಖಾಲಿ ಆಗೈತದ ಫ್ರೆಂಡ್ಸ. ಈಗಂತೂ ನಾನ್ ವೆಜ್ ಭಾಳ, ಅದಕ್ಕೆ ಸ್ವಲ್ಪ ಎಣ್ಣೆ ಹೆಚ್ಚು ಆಗ್ತೈತಿ. ಬೆಳಗ್ಗೆ ನಾನು ನಾಷ್ಟಾಕ ಶಾಬುದಾನಿ ನೆನೆ ಹಾಕಿದ್ದೀನಿ ನೋಡಿರಿ. ಈಗ ಅವನ ಒಗ್ಗರಣೆ ಕೊಡಾಕತ್ತೀನಿ. ಶಾಬುದಾನಿ ಉಪ್ಪಿಟ್ಟುಗೋಸ್ಕರ ನಾನಿಲ್ಲಿ ಎಣ್ಣೆ ಹಾಕೀನಿ ಮತ್ತು ಸ್ವಲ್ಪ ಎಣ್ಣೆ ಕಾಯ್ಲಿ ರೀ. ಇದು ಭಾಳ ಟೇಸ್ಟಿನೂ ಆಗಿರ್ತೈತಿ ಮತ್ತು ಯಾವಾಗಾದರೂ ತಿನ್ನೋಕೆ ಭಾಳ ಇಷ್ಟ ಆಗ್ತೈತಿ. ಅದ್ರೊಳಗೂ ಬಿಸಿ ಬಿಸಿನ ತಿನ್ಬೇಕು ರೀ ಇದನ್ನು. ಮತ್ತು ನಾನು ಉಳ್ಳಾಗಡ್ಡಿ ಮತ್ತು ಹಸಿಮೆಣ್ಸಿನ್ಕಾಯಿ ಕರಿಬೇವು ಕಟ್ ಮಾಡಿ ಇಟ್ಕೊಂಡೆ ನೋಡಿರಿ. ಕೊತ್ತಂಬರಿ ಖಾಲಿ ಆಗೈತಿ, ಕೊತ್ತಂಬರಿ ಇಲ್ಲ. ಫ್ರೆಂಡ್ಸ, ಶೇಂಗಾ ಅಂತೂ ಹುರಿದಿದ್ದು, ಇದಕ್ಕೆ ಸಾಸ್ವೆ, ಜೀರಿಗೆ ಮತ್ತು ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ, ಕರಿಬೇವು ಇಷ್ಟ ಹಾಕೊಂಡೆ ನೋಡಿರಿ. ಮತ್ತು ನಂದು ಟ್ರೈಪಾಡು ಕಟ್ಟಾಗೈತ್ರಿ. ಒಂದೇ ಕಡೆ ಇಟ್ಟ ವೀಡಿಯೋ ಮಾಡ್ಕೋಬೇಕಂತಂದ್ರೆ ಒಂದು ಕೈ ಒಳಗೆ ಮೊಬೈಲ್ ಐತಿ, ಮತ್ತು ಹಂಗೆ ನಾನು ಅಡುಗೆ ಮಾಡೋದು ತೋರ್ಸಾಕತ್ತೀನಿ. ಫ್ರೆಂಡ್ಸ, ಯಾವ ಥರ ವೀಡಿಯೋ ನಾನು ಬರ್ತಾವೆ ಮತ್ತು ವೀಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ಲೀಸ್ ಚಾನಲ್ ಸಪೋರ್ಟ್ ಮಾಡಿರಿ. ಟ್ರೈಪಾಡ್ ಒಂದು ತೊಗೋಬೇಕ್ರಿ ನಾನು, ಈಗ ಹಾಕ್ಬೇಕ್ರಿ ಆರ್ಡ್ರ ಅಮೆಝಾನ್ ಅಥವಾ ಫ್ಲಿಪ್ಕಾರ್ಟ್ ಒಳಗೆ. ಅದು ತೊಗೊಂಡ್ರೆ ನನಗೂ ಅನುಕೂಲ ಆಗ್ತೈತಿ, ಸ್ವಲ್ಪ ಅದನ್ನ ಇಟ್ಟು ನಾನು ವಿಡಿಯೋ ಮಾಡೋಕೆ ನನಗೂ ಚಲೋ ಆಗ್ತೈತೆ ರೀ. ಮತ್ತು ಇದ್ರೊಳಗೆ ಅರಿಶಿನ ಹಾಕಿದ್ನಿ ಮತ್ತು ಉಪ್ಪು ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊಕತ್ತೀನಿ ನೋಡಿರಿ. ಸಾಬುದಾನಿ ಹಾಕ್ಕೊಂಡೇನಿ. ಇದಿಷ್ಟು ಮಾಡಿದ್ರೆ ಸಿಂಪಲ್ಲಾಗಿ ಸಾಬುದಾನ ಉಪ್ಪಿಟ್ಟು ರೆಡಿ ಆಗ್ತೈತೆ ರೀ ಫ್ರೆಂಡ್ಸ. ಭಾಳ ರುಚಿಯಾಗಿರ್ತೈತಿ ಮತ್ತು ಇದನ್ನ ಬಿಸಿ ಬಿಸಿ ತಿಂದ್ರೆ ಭಾಳ ಟೇಸ್ಟಿಯಾಗಿರ್ತೈತಿ ಮತ್ತು ಸ್ವಲ್ಪ ಡಿಫ್ರೆಂಟ್ ಅನಿಸ್ತೈತಿ. ಯಾವಾಗಾದ್ರೂ ಮಾಡ್ತೀನಿ ಅಂದ್ರೆ ಮಸ್ತ್ ಆಗ್ತೈತೆ ನೋಡಿರಿ ಫ್ರೆಂಡ್ಸ. ಇದಿಷ್ಟಿತ್ತು ನೋಡಿರಿ ಬೆಳಗಿನ ನಾಷ್ಟಾಕ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ಲೀಸ್ ಚಾನಲ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ. ಈಗ ಶ್ರೀಹಾನ್ಗೆ ಈಗ ನಾನು ಹಾಕ್ಕೊಡ್ತೇನೆ. ಶ್ರೀಹಾನ ಇದನ್ನ ಭಾಳ ಅಷ್ಟು ಇಷ್ಟಪಡಂಗಿಲ್ಲ ರೀ, ಸ್ವಲ್ಪ ಇಷ್ಟಪಡ್ತಾನೆ ರೀ ಅವ. ಶ್ರೀಹಾನ ಮತ್ತು ನಾನು ಇಬ್ಬರು ಅದೇವ್ರಿ. ಶ್ರೀಹಾನ್ಗಳ ಡ್ಯಾಡಿ ಅಂತೂ ಹಳ್ಳಿಯೊಳಗೆ ಹೋಗಿದವರು, ಅವ್ರು ಇನ್ನೂ ಬಂದಿಲ್ಲ. ಅವ್ರು ಬಂದಾದ್ಮೇಲೆ ಅವ್ರಿಗೂ ಸ್ವಲ್ಪ ಬಿಸಿ ಮಾಡಿಕೊಟ್ರೆ ಆತು ನೋಡಿರಿ ಫ್ರೆಂಡ್ಸ.
ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ, ಭಾಳ ರುಚಿ ಮತ್ತು ಭಾಳ ಟೇಸ್ಟಿ ಆದಂತಹ ಶಾಬುದಾನ ಉಪ್ಪಿಟ್ಟು. ಫ್ರೆಂಡ್ಸ, ಇವತ್ತು ಮಿಕ್ಸರ್ ಅಂತೂ ಬಾದಾಗೈತಿ. ಮಿಕ್ಸರ ಒಂದು ಸಲ ಚಾಲು ಬಂದ ಚಾಲು ಬಂದ ಆಗತೈತಿ. ಮಿಕ್ಸರ್ ಸರಿಯಾಗಿ ನಡಿವತ್ತು. ಫಸ್ಟ್ ಟೈಮ ನಾನಿಲ್ಲಿ ಮೀನು ಸಾರು ಮಾಡೀನಿ. ಮೀನು ಸಾರು ಮಾಡೇನಿ, ಆದರೆ ಇದಕ್ಕೆ ಮಸಾಲೆನೇ ಇಲ್ಲ ನೋಡಿರಿ. ಮಿಕ್ಸರ್ ಬಾದಾಗೈತೆ ಹೇಳಿ ನಾನು ಬಾದಾಗೈತೆ ಅಂತೇಳಿ ಮಸಾಲೆನ ಹಾಕಿಲ್ಲ. ಮಸಾಲೆ ಇದ್ರೇ ಟೇಸ್ಟಿಯಾಗಿರ್ತೈತಿ. ಬಟ್ ಏನು ಮಾಡೋದು, ಬರೀ ಏನ ಖಾರ, ಅರಿಶಿನ, ಉಪ್ಪು ಮತ್ತು ಸ್ವಲ್ಪ ಜೀರಿಗೆ ತೆರೆದು ಹಾಕಿ, ಜೀರಿಗೆ ಮತ್ತು ಕೊಬ್ಬರಿ, ಒಣ ಕೊಬ್ಬರಿ ತೆರೆದು ಹಾಕೀನಿ. ಮತ್ತು ಮಿಕ್ಸರ್ ಇಲ್ಲ ಅಂತಂದು ಕೂಡ ಇದೇ ಥರ ಆಗೈತೆ ರೀ ಪಲ್ಯ. ಯಾವ ಥರ ಆಗೈತೆ ಅಂತ ನೋಡ್ಬೇಕು. ಎಷ್ಟು ತಿಳು ಆಗೈತೆ ನೋಡಿರಿ. ಮಿಕ್ಸರ್ ಇಲ್ದಕ್ಕೆ ಇದೇ ಥರ ಆಗೋದ್ರಿ. ಫ್ರೆಂಡ್ಸ, ಇನ್ನು ಹೊಸ ಮಿಕ್ಸರ್ ತೊಗೋಬೇಕ್ರಿ. ಹೊಸ ಮಿಕ್ಸರ್ ತೊಗೊಂಡ್ಮೇಲೆ ಎಲ್ಲ ನಾನ್ ವೆಜ್ಜಿಗೂ ಚಲೋ ಆಗ್ತೈತಿ ಮತ್ತು ಎಲ್ಲ ವೆರೈಟಿ ಅಡುಗೆಗೂ ಮಿಕ್ಸರ್ ಯೂಸ್ ಆಗತೈತಿ ನೋಡಿರಿ. ಯಾಕಂದ್ರೆ ಮಸಾಲೆ ಇಲ್ದೇ ಯಾವುದು ನಡೆಯಂಗಿಲ್ಲ. ಮಿಕ್ಸರ್ ಅಂತೂ ಬೇಕೇ ಬೇಕು. ಮತ್ತು ಬೆಳಿಗ್ಗೆ ನಾನು ಶಾಬುದಾನಿ ಉಪ್ಪಿಟ್ಟು ಮಾಡಿದ್ದೆ. ಈಗ ಮೀನು ಸಾರು ಜೊತೆ ರೊಟ್ಟಿ ಮತ್ತು ಚಪಾತಿ ನಾನು ಏನೂ ಮಾಡಿಲ್ಲ. ಮಧ್ಯಾಹ್ನ ಮೀನು ಸಾರು ಅಡುಗೆಗೆ ಮಾಡಿದ್ದೆ ನೋಡಿರಿ. ಮೀನು ಸಾರು ಮತ್ತು ಅನ್ನ ಅಡುಗೆ ಆಗೈತಿ, ಊಟಕ್ಕೆ ರೆಡಿ ಆಗೈತಿ ಫ್ರೆಂಡ್ಸ. ಇದಿಷ್ಟಿತ್ತು ನೋಡಿರಿ ಇವತ್ತಿಂದ ಸಂಡೇ ವ್ಲಾಗ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ವಿಡಿಯೋ ನೋಡಿರಿ. ಫ್ರೆಂಡ್ಸ, ಮಿಕ್ಸರ್ ಇದ್ರಣ ಎಲ್ಲ ಆಗ್ತೈತೆ ನೋಡಿರಿ. ಮಿಕ್ಸರ ಇರಲಿಲ್ಲ ಅಂದ್ರೆ ಯಾವ ಮಸಾಲೆನೂ ಪೇಸ್ಟ್ ಆಗಂಗಿಲ್ಲ. ಮತ್ತು ನಮ್ಗೆ ಏನಾದರೂ ವೆರೈಟಿ ಅಡುಗೆ ಮಾಡ್ಬೇಕಂದ್ರೂ ಏನೂ ಆಗಂಗಿಲ್ಲ. ಯಾಕಂದ್ರೆ ಮಿಕ್ಸರ್ ಇದ್ರಣ ಎಲ್ಲ ಆಗ್ತೈತಿ. ಅದಕ್ಕೆ ಒಂದು ಮಿಕ್ಸರ್ ಒಂದು ತೊಗೋಬೇಕ್ರಿ. ಮತ್ತೊಂದು ಟ್ರೈಪೋಡು ಕಟ್ಟಾಗೈತಿ, ಟ್ರೈಪೋಡು ತೊಗೋಬೇಕ್ರಿ. ಯಾಕಂದ್ರೆ ಒಂದು ಸಲ ತರಿಸಿದ್ರೆ ಟ್ರೈಪೋಡು ಅದು ಕಟ್ಟಾಗೈತಿ, ಅದಕ್ಕೆ ಹೊಸ ಟ್ರೈಪೋಡ್ ತೊಗೋಬೇಕು. Thank you for watching.